Hi, welcome to my channel M D Happy. Hi, ನಾವು ಇವತ್ತಿನ ದಿವಸ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಹೊರಡಿಸಿದ S S L C model question paper two thousand twenty two twenty three, subject science, medium English medium. English medium ವಿದ್ಯಾರ್ಥಿಗಳು, ನಾನು ಹೋದ ವಿಡಿಯೋವನ್ನು ಸಬ್ಜೆಕ್ಟ್ ವಿಜ್ಞಾನ ವಿಷಯ ಕುರಿತು ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋವನ್ನು ನೀವು ಮಿಸ್ ಮಾಡಿಕೊಂಡಿದ್ದಾದರೆ ಮೇಲ್ ಕಾಣುವಂಥ I ಬಟನನ್ನು ಕ್ಲಿಕ್ ಮಾಡಿ ಆ ವಿಡಿಯೋವನ್ನು ನೀವು ಸಹ ವೀಕ್ಷಣೆ ಮಾಡಬಹುದು.
ವಿದ್ಯಾರ್ಥಿಗಳು ಈ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕ್ರೋಢೀಕರಿಸಿ ತಮ್ಮದೇ ಆದಂತಹ ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ಮಾಡಿಕೊಂಡು ಎಕ್ಸಾಮ್ ತಯಾರಿಯಲ್ಲಿ ಮುಂದುವರಿಯಬೇಕು. ಸುಮ್ಮನೆ ವಿಡಿಯೋವನ್ನು ವೀಕ್ಷಿಸಿ ಬಿಟ್ಟರೆ ಸಾಲದು, ಅದರ ಬಗ್ಗೆ ಸರಿಯಾದ ರೀತಿಯಂಥ ತಯಾರಿ ನಡೆಸಿದ್ದೇ ಆದರೆ ಎಕ್ಸಾಮಿನಲ್ಲಿ ಅಂಕಗಳನ್ನು ಪಡೆಯಲು ಸಹಾಯವಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಮ್ಮ ಚಾನಲ್ ಎಮ್ ಡಿ ಹ್ಯಾಪಿಯನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿ ಕಾಣುವಂಥ I button click ಮಾಡೋದ್ರ ಮುಖಾಂತರ ಸದಾ ನಮ್ಮ ಚಾನಲ್ ಜೊತೆ ನೋಟಿಫೈ ಆಗಿರಿ. Thank you.